ನೇಟೋ ಪ್ರಧಾನ ಕಾರ್ಯದರ್ಶಿ ಮಾರ್ಕ್ ರುಟ್ಟೆ ಅವರು ಭಾರತ, ಚೀನಾ ಮತ್ತು ಬ್ರೆಜಿಲ್ ದೇಶಗಳಿಗೆ ಗಂಭೀರ ಎಚ್ಚರಿಕೆ ನೀಡಿದ್ದಾರೆ. ಯುಕ್ರೇನ್ ರಷ್ಯಾ ಯುದ್ಧಕ್ಕೆ ಶಾಂತಿ ಒಪ್ಪಂದ ಸಾಧ್ಯವಾಗದಿದ್ದರೆ ರಷ್ಯಾದೊಂದಿಗೆ ವ್ಯಾಪಾರ ಮಾಡುವ ದೇಶಗಳಿಗೆ 100% ಸೆಕೆಂಡರಿ ಆಸ್ತಿ ಸುಂಕಗಳು ಮತ್ತು ಭಾರೀ ತೆರಿಗೆಗಳು ವಿಧಿಸಲಾಗಬಹುದು ಎಂದು ತಿಳಿಸಿದ್ದಾರೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭೇಟಿಯಾಗಿ ಮಾಡಿದ ವಿವರಣೆಯಲ್ಲಿ ಮಾರ್ಕ್ ರುಟ್ಟೆ, ನೀವು ಈಗ ಬೀಜಿಂಗ್ನಲ್ಲಿ ಅಥವಾ ದೆಹಲಿಯಲ್ಲಿ ಇರಬಹುದಾದರೂ ಅಥವಾ ಬ್ರೆಜಿಲ್ನ ಅಧ್ಯಕ್ಷರಾದರೂ ಈ ವಿಷಯ ನಿಮ್ಮ ಮೇಲೆ ತುಂಬಾ ಗಂಭೀರವಾಗಿ ಬೀಳಬಹುದು ಎಂದು ಎಚ್ಚರಿಸಿದ್ದಾರೆ. ಈ ಮೂರು ರಾಷ್ಟ್ರಗಳು ಭಾರತ, ಚೀನಾ, ಬ್ರೆಜಿಲ್, ರಷ್ಯಾ ಇಂಧನ ಖರೀದಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಇಂದಿನಿಂದ 50 ದಿನಗಳೊಳಗೆ ಉಕ್ರೇನ್ ಶಾಂತಿ ಒಪ್ಪಂದವು ನಡೆಯದಿದ್ದರೆ ಈ ರಾಷ್ಟ್ರಗಳಿಗೆ ತೀವ್ರವಾಗಿ ಪ್ರಭಾವ ಬೀರುವಂತಹ ಸೆಕೆಂಡರಿ ಸ್ಯಾಂಕ್ಷನ್ಸ್ ವಿಧಿಸಲಾಗುತ್ತದೆ ಎಂದು ತಿಳಿಸಿದ್ದಾರೆ. ನೇಟೋ ಮುಖ್ಯಸ್ಥರು ಹತ್ತಿರದಲ್ಲೇ ಪುಟಿನ್ಗೆ ಫೋನ್ ಮಾಡಿ ಶಾಂತಿಯ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡಬೇಕು ಅಂತ ಹೇಳಿ, ಇಲ್ಲದಿದ್ದರೆ ಇದರಿಂದ ಭಾರತ, ಚೀನಾ, ಬ್ರೆಜಿಲ್ಗಳಿಗೆ ದೊಡ್ಡ ಹೊಡೆತ ಆಗಬಹುದು ಎಂದು ಹೇಳಿಕೆ ನೀಡಿದ್ದಾರೆ. ಭಾರತ ಸರ್ಕಾರ ಇದನ್ನು ಪ್ರತ್ಯಾಖ್ಯಾನ ಮಾಡಿದ್ದು, ಭಾರತ ಶಾಂತಿ ಯತ್ನಗಳಿಗೆ ಬದ್ಧವಾಗಿದೆ, ಆದರೆ ಅದಕ್ಕೆ ಬಲಾತ್ಕಾರ ಅಥವಾ ಸೇನೆ ಸಂಘಗಳ ಒತ್ತಡ ಸ್ವೀಕಾರವಲ್ಲವೆಂದು ಸ್ಪಷ್ಟಪಡಿಸಿದೆ. Dixon ಟೆಕ್ನಾಲಜೀಸ್ ಕಂಪನಿಯು ಇತ್ತೀಚೆಗೆ ಪ್ರಮುಖ ಹೊಸ ಪಾಲುದಾರಿಕೆಗಳು ಮತ್ತು ಹೂಡಿಕೆಗಳ ಘೋಷಣೆ ಮಾಡಿದೆ. ಡಿಕ್ಸನ್ ಭಾರತದ ಪ್ರಮುಖ ಎಲೆಕ್ಟ್ರಾನಿಕ್ಸ್ ಉತ್ಪಾದನಾ ಸಂಸ್ಥೆಯಾಗಿ ಈಗ ತನ್ನ B2C ಮತ್ತು B2B ವಿಭಾಗಗಳ ಬಲವನ್ನು ಹೆಚ್ಚಿಸಿಕೊಳ್ಳಲು ಹೊಸ ಹೊಸ ಹೂಡಿಕೆಗಳ ಮೆಟ್ಟಿಲು ಏರಿದೆ. ಡಿಕ್ಸನ್ ಇದೀಗ ಸಿಂಗಾಪುರ ಮೂಲದ ಕ್ಯೂ ಟೆಕ್ ಇಂಡಿಯಾ ಕಂಪನಿಯಲ್ಲಿ 51% ಪಾಲುದಾರಿಕೆಯಾಗುವಂತೆ ಒಪ್ಪಂದ ಮಾಡಿಕೊಂಡಿದೆ. ಈ ಮೂಲಕ ಡಿಕ್ಸನ್ ಕಂಪನಿಗೆ ಕ್ಯಾಮೆರಾ ಮೊಡ್ಯೂಲ್ ಮತ್ತು ಫಿಂಗರ್ ಪ್ರಿಂಟ್ ಸೆನ್ಸರ್ ಉತ್ಪಾದನೆ ಕ್ಷೇತ್ರದಲ್ಲಿ ಹೊಸ ತಂತ್ರಜ್ಞಾನ ಮತ್ತು ನೈಪುಣ್ಯ ಕೆಲಸದ ಅವಕಾಶ ಸಿಕ್ಕಿದೆ. ಇದೇ ಸಮಯದಲ್ಲಿ ಚೀನಾ ಮೂಲದ ಚೋಂಗ್ಕ್ವಿಂಗ್ ಯುಹೈ ಕಂಪನಿಯೊಂದಿಗೆ ಜಂಟಿ ಉಪಕ್ರಮ ಕೈಗೊಂಡಿದ್ದು, ಲ್ಯಾಪ್ಟಾಪ್, ಮೊಬೈಲ್, ಐಒಟಿ ಮತ್ತು ವಾಹನಗಳಿಗೆ ಅಗತ್ಯವಿರುವ ಪ್ರಿಸಿಷನ್ ಭಾಗಗಳನ್ನು ಭಾರತದಲ್ಲಿಯೇ ತಯಾರು ಮಾಡುವ ದೊಡ್ಡ ಗುರಿ ಹೊಂದಿದೆ. ಈ ಒಪ್ಪಂದಗಳು ಮತ್ತು ಹೂಡಿಕೆಗಳಿಂದ Dixon ಟೆಕ್ನಾಲಜೀಸ್ ಸಂಸ್ಥೆಗೆ ಸ್ಮಾರ್ಟ್ಫೋನ್ ಬಿಸಿನೆಸ್ನಲ್ಲಿ ಮೌಲ್ಯವರ್ಧನೆ 45%ರಿಂದ 55%ವರೆಗೆ ಏರಿಕೆಯಾಗಬಹುದು. ಹೊಸ ವ್ಯವಹಾರಗಳ ಮೂಲಕ ಕಂಪನಿಯ ಲಾಭದರ್ಜೆ ದ್ವಿಗುಣವಾಗಬಹುದು. ಭಾರತದಲ್ಲಿ ಪ್ರಮುಖ ಎಲೆಕ್ಟ್ರಾನಿಕ್ಸ್ ಉತ್ಪಾದನಾ ಕೇಂದ್ರವಾಗಿ ಕಂಪನಿ ತನ್ನ ಸ್ಥಾನವನ್ನು ಮತ್ತಷ್ಟು ಬಿಗಿಗೊಳಿಸಲಿದೆ ಎಂದು ಕಂಪನಿಯು ತಿಳಿಸಿದೆ.
ಪ್ರೀಮಿಯರ್ ಎಕ್ಸ್ಪ್ಲೋಸಿವ್ ಲಿಮಿಟೆಡ್ ಕಂಪನಿಗೆ 105 ಕೋಟಿ ಮೊತ್ತದ ಅಂತಾರಾಷ್ಟ್ರೀಯ ಆರ್ಡರ್ ದೊರೆತಿದೆ. ಡಿಫೆನ್ಸ್ ಎಕ್ಸ್ಪ್ಲೋಸಿವ್ಗಳನ್ನು ತಯಾರಿಸಿ 12 ತಿಂಗಳೊಳಗೆ ಒದಗಿಸುವ ಆರ್ಡರ್ ಇದಾಗಿದೆ. ಕಂಪನಿ ಘೋಷಣೆಯ ಪ್ರಕಾರ, ಈ ಆರ್ಡರ್ ಅಂತಾರಾಷ್ಟ್ರೀಯ ಗ್ರಾಹಕರಿಂದ ಲಭಿಸಿದ್ದು, ಆರ್ಡರ್ನ ಎಲ್ಲಾ ನಿಯಮಗಳು ಸರಿಯಾಗಿ ಪಾಲನೆಯಾಗುತ್ತವೆ ಎಂದು ಕಂಪನಿ ಹಂಚಿಕೊಂಡಿದೆ. ಜಿಯೋ ಬ್ಲಾಕ್ರಾಕ್ ಮ್ಯೂಚುವಲ್ ಫಂಡ್ಗೆ ಭಾರತೀಯ ಷೇರು ಮಾರುಕಟ್ಟೆ ನಿಯಂತ್ರಣ ಮಂಡಳಿಯಾದ ಸೆಬಿ ಮಾನ್ಯತೆ ನೀಡಿದೆ. ಇದರಂತೆ ಜಿಯೋ ಬ್ಲಾಕ್ರಾಕ್ ನಾಲ್ಕು ಹೊಸ ಪಾಸಿವ್ ಫಂಡ್ಗಳನ್ನು ಬಿಡುಗಡೆ ಮಾಡಲಿದೆ. ಈ ಹೊಸ ಫಂಡುಗಳು ಕಡಿಮೆ ವೆಚ್ಚದಲ್ಲಿ ಪರ್ಫಾರ್ಮೆನ್ಸ್ ನೀಡುವುದನ್ನು ಗುರಿಯಾಗಿಟ್ಟುಕೊಂಡಿವೆ. ಜಿಯೋ ಫೈನಾನ್ಷಿಯಲ್ ಸರ್ವೀಸಸ್ ಮತ್ತು ಅಮೆರಿಕದ ಬ್ಲಾಕ್ರಾಕ್ ಎಂಬ ಇಬ್ಬರು ಪ್ರಮುಖ ಕಂಪನಿಗಳ ಜಂಟಿ ಉದ್ಯಮವಾದ ಜಿಯೋ ಬ್ಲಾಕ್ರಾಕ್ ಹಿಂದಿನ ವಾರದಲ್ಲಿ ಮೂರು ಡೆಟ್ ಫಂಡ್ಗಳ ಮೂಲಕ ಸುಮಾರು 17,800 ಕೋಟಿ ರೂಪಾಯಿ ಆಕರ್ಷಿಸಿಕೊಂಡಿದೆ ಎಂದು ಸಂಸ್ಥೆ ತಿಳಿಸಿದೆ. ಈ ಹೊಸ ಫಂಡ್ಗಳ ಲಾಂಚ್ ಮೂಲಕ ಜಿಯೋ ಬ್ಲಾಕ್ರಾಕ್ ಭಾರತದ ವೇಗವಾಗಿ ಬೆಳೆಯುತ್ತಿರುವ ಮ್ಯೂಚುವಲ್ ಫಂಡ್ ಸೆಗ್ಮೆಂಟ್ನಲ್ಲಿ ಸ್ಪರ್ಧೆಯನ್ನು ಹೆಚ್ಚಿಸಲು ಸಿದ್ಧವಾಗಿದೆ.